ನಮಸ್ಕಾರ ರೈತ ಬಾಂಧವ್ಯ, ಹೆಸರು ರವಿ ಪೋಳ್ ಅಂತ. ನಾನು ಇವತ್ತು ಬೈಲಹೊಂಗಲ ತಾಲೂಕಿನ ಜಾಲಿಕೊಂಬ ಅಂತ ಒಂದು ಗ್ರಾಮಕ್ಕೆ ಆಗಮಿಸಿದ್ದೇನೆ. ಆ ಜಾಲಿಕೊಪ್ಪ ಗ್ರಾಮದಲ್ಲಿ ನಮ್ಮ AARON ಕಂಪನಿಯ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ ರೈತರು. ಆ ಬಳಕೆ ಮಾಡಿದ ಪ್ರಾಡಕ್ಟ್ಗಳು ಯಾವ ರೀತಿ ರಿಸಲ್ಟು ಏನಂತ ಸ್ವಲ್ಪ ರೈತ ಬಾಯಿಂದ ಕೇಳೋಣ. ನಮಸ್ಕಾರ ಸರ್.
ನಮಸ್ತೆ.
ಸರ್, ನಿಮ್ಮ ಹೆಸರು ರೀ?
ವಿಶ್ವನಾಥ್ ಪಂಟೆ.
ವಿಶ್ವನಾಥ್ ಪಂಟೆ ಸರ್. ಊರು ಯಾವ ರೀ?
ಜಾಲಿಕೊಪ್ಪ.
ಜಾಲಿಕೊಪ್ಪ ರೀ. ನಮ್ಮ ಕಂಪ್ನಿ ಪ್ರಾಡಕ್ಟ್ಗಳು ಎಷ್ಟು ಎಕರೆಗೆ ಯೂಸ್ ಮಾಡಿದ್ರಿ ಸರ್ ನೀವು?
8 ಎಕರೆ.
8 ಎಕರೆಗೆ ಯೂಸ್ ಮಾಡಿದ್ರಿ. ಯಾವ ರೀತಿ ರಿಸಲ್ಟ್ ಸ್ವಲ್ಪ ಹೇರಲ್ಲ ಸರ್, ಏನು ಚೇಂಜಸ್ ಆಗೈತಿ ಪ್ಲಾಟ್ನಾಗ? ಬೇರೆ ಪ್ಲಾಟ್ಗೆ ನಮ್ಮ ಪ್ಲಾಟ್ಗೆ ವ್ಯತ್ಯಾಸ ಏನು ರೀ?
ವ್ಯತ್ಯಾಸ ಭಾಳ ಐತಿ.
ಭಾಳ ವ್ಯತ್ಯಾಸ ಅದ ರೀ ಸರ್. ಎಷ್ಟು ತಿಂಗಳು ಪ್ಲಾಟ್ ಸರ್ ಇದು?
ಇದು 3.5 ತಿಂಗಳು.
3.5 ತಿಂಗಳು ಪ್ಲಾಟ್ನಾಗ ರೀ?
ಹಾಂ.
ಹಾಂ, ಹೈಯೆಸ್ಟ್ ಗ್ರೋತ್ ಆಗೈತೆ ರೀ.
ಹಾಂ.
ಈ ಬ್ಯಾರೆ ಏನು 3.5 ತಿಂಗಳು ನಿಮ್ಮ ಅಂತಮ್ಮ ಪ್ಲಾಟ್ ಅದಾರ, ಯೂಸ್ ಮಾಡಿಲ್ಲ ನಮ್ಮ ಕಂಪ್ನಿವ.
ಹಾಂ.
ಅವು ಹೆಂಗೆ ಅದಾವ ಸರ್, ಹೈಟ್ ಒಳಗ, ಕಲರ್ ಒಳಗೆ ರೀ?
ಇದಕ್ಕಿಂತ ಹೈಟ್ ಕಮ್ಮಿ ಅದಾವ, ಕಲರ್ ಕಮ್ಮಿ.
ಕಲರ್ ಕಮ್ಮಿ ಅದಾವ, ಹೈಟು ಕಮ್ಮಿ ಅದಾವ ರೀ. ಇದು ಭಾಳ ಹೈಟ್ ಐತ್ರಿ. ನೋಡಿ ಸರ್, ಈ ರೀತಿ ಐತ್ರಿ. 3 ತಿಂಗಳು ಪ್ಲಾಟ್ ಅದಾರ ರೀ. ಒಳಗೆ ಮ್ಯಾಗ ಕೈ ಮಾಡ್ರು ಕಾಣಂಗಿಲ್ಲ ರೀ ಕಲರ್.
ಒಳಗಡೆ ಒಳಗಡೆ ಹೋಗಿ ತೋರಿಸಿ ಇನ್ನೊಂದು ಸ್ವಲ್ಪ.
ನೋಡಿ ಸರ್, ಎಲ್ಲ ಒಂದು ಟೈಪ್ ಐತೆ ಸರ್.
ಎಲ್ಲ ಪೂರ್ತಿ ಪ್ಲಾಟಿಗೆ ಪ್ಲಾಟ್ ಒಂದೇ ಲೆವೆಲ್ ಐತೆ. ಇದು ಪ್ರವೀಣ್ ಸರ್ ಪ್ಲಾಟ್. ಪ್ರವೀಣ್ ಸರ್ ತಮ್ಮವ್ರು ಇವರು. ಪ್ರವೀಣ್ ಸರ್ ಡ್ಯೂಟಿ ಮೇಲೆ ಅದಾರೆ.
ಡ್ಯೂಟಿ ಮ್ಯಾಗ ಇದಾರೆ ಸರ್.
ಅವರು ಬಂದಿಲ್ಲ, ಅವರು ತಮ್ಮವ್ರು ಬಂದಾರೆ.
ಸರ್, ಯಾವ ರೀತಿ ಸ್ಟಂಪ್ ಐತಿ ನೋಡ್ರಲ್ಲ.
ಸ್ವಲ್ಪ ತೋರಿಸ್ರಿ ಇಲ್ಲಿ.
ನೋಡಿ, ಎಷ್ಟು ದಪ್ಪ ಐತ್ರಿ ನೋಡಿ. ಪ್ರತಿಯೊಂದು ಹಂಗೈತ್ರಿ. ಎಷ್ಟು ದಪ್ಪ ಐತಿ ನೋಡ್ರಲ್ಲ. ಹಂಗ ಮರಿನೂ ಸ್ಟಾರ್ಟ್ ಐತೆ ಸರ್ ಇನ್ನ.
ಮರಿ ಮರಿ ಎಷ್ಟು ಸಾಕಷ್ಟು ಮರಿ ಐತೆ. ಮತ್ತು ಈಗ ಟೆಂಪ್ರೇಚರ್
38 ಸರ್.
38 ಟೆಂಪ್ರೇಚರ್ದಾಗ ನಾವು ಇದು ವಿಡಿಯೋ ಮಾಡ್ಲಿತ್ತಿದ್ದೀವಿ.
ಎಷ್ಟು ಕಲರ್ ಐತಿ ನೋಡಿ ಸರ್.
38 ಟೆಂಪ್ರೇಚರ್ದಾಗೆ ಈ ಥರ ಕಲರ್ ಐತೆ. ಎಲಿ ಸೈಜ್ ನೋಡಿ ಎಷ್ಟು ಥರ ಐತೆ. ಎಲಿ ಗ್ರೀನಸ್ ನೋಡಿ ಯಾವ ಥರ ಐತೆ.
ರೋಗಿಲ್ಲ, ಏನಿಲ್ಲ.
ನಂಬರ್ ಒನ್ ಪ್ಲಾಟ್ ಐತೆ ನೋಡಿ. ನೀವು ಇದು ಪ್ರಾಡಕ್ಟ್ ಯೂಸ್ ಮಾಡ್ಕಿಸಿಂದೆ ಸಮಾಧಾನ ಇದ್ರಲ್ಲ? ಎಲ್ಲ ರೈತರಿಗೆ ನಾವು ಏನು ಹೇಳ್ತೀರಿ? ಎಲ್ಲ ರೈತರಿಗೆ ಈ ಪ್ರಾಡಕ್ಟ್ ಬದಲ್ದಾಗ ಏನು ಹೇಳ್ತೀರಿ?
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲರೂ ಯೂಸ್ ಮಾಡ್ಬೇಕಂತ ಹಿಂಗೆ ಹೇಳ್ತೀರಾ. ನೀವು ಏನು ಮಾಹಿತಿ ಕೊಟ್ರಿ ಅದರದ್ದು ನಾವು AARON ಕಂಪನಿ ವತಿಯಿಂದ ನಾನು ರವಿ ಸರ್ ನಿಮಗೆ ಧನ್ಯವಾದ ಮಾಡ್ತೇವೆ.
ನಮಸ್ಕಾರ.
ನಮಸ್ಕಾರ.